ತಮ್ಮಣ್ಣಿ, ಒಂಚೂರು ಬೇಗ ಬೇಗ ಹೋಗೋ. ಊರಲ್ಲಿರೋ ಎಲ್ಲಾ ಸ್ಟುಡಿಯೋನು ಹುಡ್ಕಾಯ್ತು, ಅದು ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಇನ್ನು ಒಂದೇ ಒಂದು ಸ್ಟುಡಿಯೋ ಉಳಿದಿರೋದು ಆ ಸುಮುಖ ಸ್ಟುಡಿಯೋದ ಹತ್ರ ಹೋಗು. ಅಲ್ಲೂ ಒಂಚೂರು ಹೋಗ್ಬಿಟ್ಟು ನೋಡ್ಬಿಡೋಣ. ಇರಾ ಬರ ಊರೆಲ್ಲ ಹುಡ್ಕಿದ್ರೆ ಈ ಹುಡುಗರು ಸಿಕ್ತಿಲ್ವಲ್ಲ. ಎಳೇ ಮಗು, ಒಂದ್ ತಿಂಗಳು ಆಗಿಲ್ಲ ಹುಟ್ಟು, ಆ ಮಗುನ್ ಕರ್ಕೊಂಡು ಹೋಗಿದಾರಲ್ಲ ಎಲ್ಲಿಗೋ. ಅದು ಎಲ್ಲಕ್ಕೆ ಹೋದ್ರೋ ಏನಕ್ಕೆ ಕರ್ಕೊಂಡು ಹೋದ್ರೋ ಗೊತ್ತಿಲ್ಲ. ತಮ್ಮಣಿ, ಬೇಗ ಬೇಗ ಹೋಗೋ ಸ್ವಲ್ಪ.
ಹಾ ಮೈರೆ, ಬೇಗ ಬೇಗ ಓಡಿಸ್ತಾನೆ ಇದ್ದೀನಿ. ಅವರಿಬ್ರು ನನ್ ಕೈಲಿ ಸಿಗ್ಲಿ ಇವತ್ತು. ಪ್ರತಿ ಸಲ ಇದೇ ತರ ಏನಾದ್ರೂ ತಲೆಹರಟೆ ಮಾಡ್ತಾರೆ. ಚುಪ್ಪಿ ಗಿರೀಶ ಒಂದ್ ಕಡೆ ಸೇರ್ಕೊಂಡ್ಬಿಟ್ರೆ ಸಾಕು, ಏನಾದ್ರೂ ಒಂದ್ ಕಿತಾಪತಿ ಇದ್ದೇ ಇರುತ್ತೆ.
ಅಯ್ಯೋ, ಒಂದ್ಸಲ ಮಗು ಕೈಯಿಂದ ತಪ್ಪೋಗಿ ನಾವೆಲ್ಲ ದುಃಖ ಪಟ್ಟಿರೋದೇ ಸಾಕು. ಈಗ ಬೇಗ ಮಗು ಕೈಗೆ ಸಿಕ್ಕಿದ್ರೆ ಸಾಕಪ್ಪ. ಆದ್ರೂನು ಮಗು ಗಿರೀಶ ಚುಪ್ಪಿ ಜೊತೆ ಇದೆ ಅನ್ನೋದೇ ಒಂದ್ ಸಮಾಧಾನ. ಯಾರೋ ಬೇರೆಯವ್ರು ಕರ್ಕೊಂಡೋಗಿಲ್ವಲ್ಲ, ಅಷ್ಟೇ ಸಾಕು ಕಣಪ್ಪ. ತಮ್ಮಣಿ, ಬೇಗ ಬೇಗ ಓಡ್ಸು.
ನನಗ್ ಮಗು ಸಿಗೋವರೆಗೂ ಸಮಾಧಾನ ಇಲ್ಲ. ಎಲ್ಲಿ ಹೋದ್ರು ಇವ್ರಿಬ್ರು ಮಗು ಕರ್ಕೊಂಡು?
ಫೋಟೋ ನಾನು ತೆಗೆಸ್ಕೊಂತೀನಿ. ಅಯ್ಯೋ, ನಾವೇ ಮಗು ಸಿಕ್ಕಿಲ್ಲ ಅಂತ ಗೋಳಾಡ್ತಿದ್ರೆ ನಮ್ ಲಾವಿಸು ಬೇರೆ ನಮ್ಮೊಟ್ಟಿಗೆ ಬಂದ್ಬಿಟ್ಟು ನಾನು ಫೋಟೋ ತೆಗೆಸ್ಕೊಂತೀನಿ ಅಂತ ಅವಾಗ್ಲಿಂದ ಹೇಳ್ತಾವನತ್ಲಾಗಿ.
ಅಂಕಲ್, ಪಾಪುದು ತುಂಬಾ ಕ್ಯೂಟ್ ಕ್ಯೂಟ್ ಆಗಿರೋ ಫೋಟೋಸ್ ತೆಗೀರಿ ಅಂಕಲ್.
ಆ ಪುಟ್ಟ ಇರು, ಈ ಬ್ಯಾಕ್ಗ್ರೌಂಡಲ್ಲಿ ಒಂದೆರಡು ಫೋಟೋ ತಕ್ಕೊಂತೀನಿ, ಆಮೇಲೆ ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡ್ತೀನಿ. ಸೂಪರ್ ಕ್ಯೂಟ್, ಸೂಪರ್ ಆಗಿದೆ, ಕ್ಯೂಟ್ ಆಗಿದೆ ಮಗು. ಫೋಟೋಸ್ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಇವಾಗ ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡ್ತೀನಿ, ನೋಡಿ ಇಬ್ರು ಹೇಗಿರುತ್ತೆ ಅಂತ.
ಅಂಕಲ್, ಪಾಪುದು ತುಂಬಾ ಕ್ಯೂಟ್ ಕ್ಯೂಟ್ ಫೋಟೋ ತೆಗೀರಿ. ತುಂಬಾ ವರ್ಷ ನಾವಿದನ್ನ ಫ್ರೇಮ್ ಮಾಡಿಟ್ಕೊಬೇಕು. ಪಾಪು ದೊಡ್ಡವಳಾದ್ಮೇಲೆ ಆಮೇಲೆ ಈ ಕ್ಯೂಟ್ನೆಸ್ ಎಲ್ಲ ಹೋಗುತ್ತಲ್ವಾ?
ಆ ಪುಟ್ಟ ಆಯ್ತು ಇರು, ತೆಗಿತಾ ಇದ್ದೀನಿ.
ಯಾ, ಅಂಕಲ್, ನಮ್ಮ ಪಾಪುನ್ ಯಾಕ್ ಮೇಲ್ ನೇತಾಕಿದೀರಾ? ಪಾಪುನ್ ಕೆಳಗಡೆ ಇಳಿಸಿ. ಪಾಪು ಬಿದ್ಬಿಟ್ರೆ ಏನ್ ಮಾಡೋದು?
ಇಲ್ಲಪ್ಪ, ಸೇಫ್ ಆಗಿದೆ, ಸೇಫ್ ಆಗಿದೆ. ಅದು ಜೋಕಾಲೆ ತರ. ಮಗುನ ಆರಾಮಾಗಿ ಮಲಗಿಸಿ ಫೋಟೋ ಶೂಟ್ ಮಾಡ್ತೀನಿ. ನೀವಿಬ್ರು ಸುಮ್ಮನೆ ನಿಂತ್ಕೊಳ್ಳಿ.
ಅಂಕಲ್, ಎಲ್ಲ ಓಕೆ. ಹೂವಿನ ಕುಂಡ ಯಾಕೆ ಹಚ್ಚಿದೀರಾ ಪಟಾಕಿನ? ಇದನ್ನ ಆಫ್ ಮಾಡಿ ತೆಗ್ದೆ ಸಿರಿ.
ಅದ ಒಳ್ಳೆ ಫೋಟೋ ಎಫೆಕ್ಟ್ ಬರಬೇಕು ಅಂದ್ರೆ ಈ ತರ ಸ್ಪಾರ್ಕ್ ಇರಬೇಕು ಕಣಮ್ಮ, ಸ್ಪಾರ್ಕು. ಹಾಗಾಗಿ ಒಳ್ಳೆ ಫೋಟೋ ಬರೋಕ್ಕೋಸ್ಕರ ಇದನ್ನ ಹಚ್ಚಿದೀನಿ. ಸ್ವಲ್ಪ ಫೋಟೋ ತೆಗ್ದಾದ್ಮೇಲೆ ಅದನ್ನ ತೆಗೆದು ಬಿಸಾಕ್ತೀನಿ ಇರು.
ಅಯ್ಯೋ, ಪಾಪು ಮೇಲೆಲ್ಲಾದ್ರೂ ಬ್ಲಾಸ್ಟ್ ಆದ್ರೆ ಏನ್ ಮಾಡೋದು ಅಂಕಲ್? ನಾವ್ ಮನೇಲಿ ಯಾರಿಗೂ ಹೇಳಿಲ್ಲ ಪಾಪು ಕರ್ಕೊ ಬಂದಿರೋದು. ಪಾಪುನ ಹುಷಾರಾಗಿ ಕರ್ಕೊಂಡೋಗಿ ಮನೇಲೇ ಮಲಗಿಸ್ಬೇಕು. ನೀವು ಒಳ್ಳೆ ಈ ತರ ಎಲ್ಲ ಮಾಡ್ತೀರಲ್ಲ, ನಮಗೆ ಹೆದರ್ಸ್ತಿದೀರಾ.
ಅಯ್ಯೋ ಮಕ್ಕಳ, ಸ್ವಲ್ಪ ಹೊತ್ತು ನಿಂತ್ಕೊಳ್ರು. ಬೇಗ ಫೋಟೋ ತೆಗೆದು ನಿಮ್ಮನ್ನು ವಾಪಸ್ ಕಳಿಸ್ತೀನಿ. ದುಡ್ಡು ತಗೋ ಬಂದೀರಾ ತಾನೇ?
ಹ್ಞೂ ಅಂಕಲ್, ಗಿರೀಶನ್ ಪಾಕೆಟ್ ಮನಿಯಿಂದ ಇನ್ನೂರು ರೂಪಾಯಿ, ನನ್ನ ಪಾಕೆಟ್ ಮನಿಯಿಂದ ನೂರು ರೂಪಾಯಿ, ಒಟ್ಟು ಮುನ್ನೂರು ರೂಪಾಯಿ ತಂದಿದೀವಿ. ಒಳ್ಳೊಳ್ಳೆ ಫೋಟೋ ತೆಗೀರಿ.
ಅಯ್ಯೋ ನಿಮ್ಗಳ ಬಾಯಿಗೆ ಮುನ್ನಾಕ, ಈ ಫೋಟೋ ಶೂಟ್ ಮಾಡಕ್ಕೆ ಎಂಟು ಸಾವಿರ ರೂಪಾಯಿ ಆಗುತ್ತೆ. ನೀವಿಬ್ರು ಸೇರ್ಕೊಂಡು ಮುನ್ನೂರು ರೂಪಾಯಿ ತಂದ್ಬಿಟ್ಟು ಇಷ್ಟು ಒಳ್ಳೊಳ್ಳೆ ಫೋಟೋ ಶೂಟ್ ನನ್ನ ಹತ್ರ ಮಾಡಿಸ್ತಿದೀರಾ. ದುಡ್ಡು ತಂದಿದೀವಿ ಅಂಕಲ್, ಒಳ್ಳೆ ಫೋಟೋ ಶೂಟ್ ಮಾಡಿ ಅಂತ ಹೇಳ್ಬಿಟ್ಟು ಮಗುದ್ ಫೋಟೋ ಎಲ್ಲ ತೆಗ್ಸಿ ಮುನ್ನೂರು ರೂಪಾಯಿ ಇದೆ ಅಂತ ಹೇಳ್ತಿದ್ದೀರೇನ್ರೋ ಕಳ್ಬಟ್ಟಿ ಮಕ್ಕಳ. ಈ ತರ ಗ್ರ್ಯಾಂಡ್ ಫೋಟೋ ಶೂಟ್ ಮಾಡ್ಸಕ್ಕೆ ಎಂಟು ಸಾವಿರ ರೂಪಾಯಿ ಆಗುತ್ತೆ. ಈ ಬ್ಯಾಕ್ಗ್ರೌಂಡಿಗೆ, ಈ ಕಾಸ್ಟ್ಯೂಮಿಗೆ, ಈ ಆರ್ನಮೆಂಟ್ಸಿಗೆಲ್ಲ ನಾನು ಎಷ್ಟು ದುಡ್ಡು ಸ್ಪೆಂಡ್ ಮಾಡಿದೀನಿ ಗೊತ್ತಾ ನಿಮಗೆ? ಅಯ್ಯೋ ತರ್ಲೆ ಹುಡುಗ್ರಾ.
ವಾ ಅಂಕಲ್, ಯಾಕ್ ಬಂದ್ಬಿಡಿ. ಓ, ಎಂಟು ಸಾವಿರ ಹೇಳ್ತಿದ್ದೀರಾ? ನಾನು ಚುಪ್ಪಿ ಸ್ಕೂಲಿಗೆ ಅಂತ ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗೆಸ್ಕೊಳಕ್ ಹೋದಾಗ ಬರೀ ಐವತ್ತು ರೂಪಾಯಿ ತಗಂತಾರೆ ಅಷ್ಟೇ. ಅದು ಎಷ್ಟು ಫೋಟೋ ಕೊಡ್ತಾರೆ ಗೊತ್ತಾ? ಒಂದ್ ಇಪ್ಪತ್ತು ಫೋಟೋ ಕೊಡ್ತಾರೆ ನಮಗೆ ಅಂತಾನೆ. ಬರೀ ಐವತ್ತು ರೂಪಾಯಿಲೇ ಅಷ್ಟು ಫೋಟೋ ಕೊಡ್ಬೇಕಾರೆ ನೀವು ಮೂವತ್ತು ರೂಪಾಯಿ ಏನಿಲ್ಲ ಅಂದ್ರು ಒಂದ್ ನಲ್ವತ್ತೈವತ್ತು ಫೋಟೋ ಆದ್ರೂ ಕೊಡ್ಲೇಬೇಕು. ಓ, ಇಷ್ಟು ಫೋಟೋ ತೆಗಿಯೋದಕ್ಕೆ ಎಂಟು ಸಾವಿರ ಕೇಳ್ತೀರಾ? ಎಂಟು ಸಾವಿರ ಅಂದ್ರೆ ಏನ್ ಕಮ್ಮಿನಾ? ಆ, ಬರೀ ನೀವು ಮೋಸ ಬಿಡಿ ಅಂಕಲ್. ಅದೆಲ್ಲ ಬಿಡಿ, ಮುನ್ನೂರು ರೂಪಾಯಿಗೆ ಒಂದ್ ನಾಲ್ಕೈದು ಫೋಟೋ ಒಳ್ಳೆ ತಕ್ಕೊಡಿ ಇವಾಗ ಅಷ್ಟೇಯಾ.
ಅಯ್ಯೋ, ಸಿಕ್ಬಿಡ್ತು ಸಿಕ್ಬಿಡ್ತು ಮಗ ಸಿಕ್ಬಿಡ್ತು. ಗಿರೀಶ, ಚುಪ್ಪಿ, ಏನ್ರೋ ನಿಮ್ ಕೆಲ್ಸ ಇದು? ಮಗುನಲ್ಲಿ ಮೇಲ್ ನೇತಾಕಿದಿರಲ್ರೋ ನಿಮ್ ಬಾಯಿಗ್ ಮಣ್ಣಾಕ. ಯವ್ವಾ ದೇವ್ರೇ, ಏನ್ರೋ ಗಿರೀಶ ಚುಪ್ಪಿ ಇದು ನಿಮ್ ಕತೆ? ಮಗುಗ್ ಯಾಕ್ರೋ ಈ ತರ ಗತಿ ಮಾಡಿದೀರಾ? ಯಾರ್ರಿ ಯಾರ್ರಿ ನೀವೆಲ್ಲ ಇಲ್ಲಿಗೆ ಬಂದಿರೋದು? ಫೋಟೋ ಶೂಟಿಗೆ ಯಾಕೆ ಡಿಸ್ಟರ್ಬ್ ಮಾಡ್ತೀರಾ? ಫೋಟೋ ಸ್ಟುಡಿಯೋ ಒಳಗಡೆ ಏನಕ್ಕೆ ನುಗ್ಗಿದ್ದೀರಾ?
ಹಲೋ ಸರ್, ಏನ್ ನೀವ್ ಹಿಂಗ್ ಕೇಳ್ತಾ ಇದೀರಾ? ಈ ಮಗುಗೆ ತಾಯಿ ನಾನು, ಗೊತ್ತಾ?
ಅಯ್ಯೋ ಅಲ್ಲ ಕಣಯ್ಯ ಕಳಬಡ್ಡಿ ಮಗನೇ, ಮಗುನಲ್ಲಿ ಮೇಲ್ ನೇತಾಕ್ಬಿಟ್ಟು ಏನ್ ದನ ಕಾಯ್ತಿದೀಯ ನೀನು? ಅಯ್ಯೋ, ನಾನೇನ್ ದನ ಕಾಯ್ತಿಲ್ಲ ಕಣಮ್ಮ, ಇಲ್ಲಿ ಫೋಟೋ ಶೂಟ್ ಮಾಡ್ತೀನಿ. ಮಗುನ ಆ ತೊಟ್ಲೊಳಗಡೆ ಮಲಗಿಸಿ ಒಳ್ಳೊಳ್ಳೆ ಫೋಟೋ ತೆಗಿತಿದ್ದೆ. ಇದೇ ಮಕ್ಕಳು ಈ ಪುಟಾಣಿ ಮಗುನ ಕರ್ಕೊಬಂದು ಫೋಟೋ ತೆಗೀರಿ, ಫೋಟೋ ಶೂಟ್ ಮಾಡಿ ಅಂತ ಹೇಳಿದ್ರು. ನಾನು ಹೌದಾ, ಈ ಫೋಟೋ ಶೂಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಳ್ಳೊಳ್ಳೆ ಬ್ಯಾಕ್ಗ್ರೌಂಡ್ಗಳನ್ನೆಲ್ಲ ಹಾಕಿ, ಕಾಸ್ಟ್ಯೂಮ್ ಎಲ್ಲ ಹಾಕಿ, ಕ್ಯಾಪು ಬೋ ಎಲ್ಲ ಹಾಕ್ಬಿಟ್ಟು ಒಳ್ಳೊಳ್ಳೆ ಫೋಟೋ ತೆಗ್ದೀನಿ. ಆದ್ರೆ ಈ ಮಕ್ಕಳು ಎಂಟು ಸಾವಿರ ರೂಪಾಯಿ ದುಡ್ಡಾಗುತ್ತೆ ಅಂತ ಹೇಳಿದ್ರೆ ಮುನ್ನೂರು ರೂಪಾಯಿ, ಕೇವಲ ಮುನ್ನೂರು ರೂಪಾಯಿ ಇಟ್ಕೊಂಡು ಫೋಟೋ ಶೂಟ್ ತೆಗ್ಸಕ್ ಬಂದಿದ್ದಾರೆ. ನಾನಿಲ್ಲಿ ಬಕ್ರ ಆದವನು, ಇಲ್ಲಿ ಬಂದು ನೀವು ನನಗೆ ಬೈತಿದ್ದೀರನಮ್ಮ. ಹಾ, ಹೇಗೂ ಇಲ್ಲಿ ಮಗು ತಾಯಿ, ಅಜ್ಜಿ, ಅಪ್ಪ, ಅವ್ರು ಇವ್ರು ಎಲ್ಲ ಬಂದಾಗಿದೆಯಲ್ಲ, ಇವಾಗ ಮಗುದ್ ಫೋಟೋ ಬೇಕು ಅಂದ್ರೆ ಎಂಟು ಸಾವಿರ ರೂಪಾಯಿ ಕೊಟ್ಟು ಫೋಟೋ ಸಿಸ್ಕೊಂಡು ಹೋಗಿ ಅಷ್ಟೇ. ದುಡ್ಡು ಕೊಡ್ಲೇಬೇಕು ನನಗೆ. ಅಯ್ಯ ನಿನ್ನ ಬಾಯಿಗೆ ಮಣ್ಣಾಕ, ಈ ನಾಲ್ಕು ಫೋಟೋ ತೆಗಿಯಕ್ಕೆ ಎಂಟು ಸಾವಿರ ರೂಪಾಯ? ಎಂಟು ಸಾವಿರ ರೂಪಾಯಿ ಕೊಡಲ್ಲ, ಎಂಟು ರೂಪಾಯಿ ಕೊಡಲ್ಲ. ಆ ಫೋಟೋ ಎಲ್ಲ ಇದ್ ನೀನೇ ಇಟ್ಕೊಂಡು ಉಪ್ಪಿನಕಾಯಿ ಹಾಕ. ಫೋಟೋನು ಬೇಡ, ಏನು ಬೇಡ, ನಾವು ಮಗುನ ಮನೆ ಕರ್ಕೊಂಡು ಹೋಗಿ ಬಂದಿರೋದು.
ಗಿರೀಶ, ಚುಪ್ಪಿ, ಮನೆಗ್ ಬನ್ನಿ, ನಿಮ್ಮಿಬ್ರಿಗೂ ಮಾಡ್ತೀನಿ. ಮಗುನ್ ಕರ್ಕೊ ಬಂದು ಫೋಟೋ ತೆಗಿಸ್ತಿದೀರಾ? ನನಗೊಂದ್ ಮಾತು ಹೇಳ್ಬಿಟ್ಟು ಕರ್ಕೊ ಬರ್ಬೇಕು ತಾನೇ ಫೋಟೋ? ಮಗುನ್ ಇಲ್ಲೆಲ್ಲ ಹಾಕ್ ಕರ್ಕೊ ಬರ್ತಾರಾ? ಮೊದ್ಲೇ ಮಗು ಎಲ್ಲ ಕಳ್ದೋಗಿ ನಾವೆಲ್ಲ ಎಷ್ಟು ಟೆನ್ಷನ್ ಆಗಿದ್ವಿ ಅಂತ ನಿಮ್ಮಿಬ್ರಿಗೂ ಗೊತ್ತು. ಮತ್ತೆ ತಲೆ ಹರಟೆ ಮಾಡಿದೀರಲ್ಲ ನೀವಿಬ್ರು. ನಡೀರಿ ಮನೆಗೆ, ನಿಮ್ಮಿಬ್ರಿಗೂ ಸರಿಯಾಗಿ ಬುದ್ಧಿ ಕಲಿಸ್ತೀನಿ.
ನೋಡಿಮ್ಮ, ಸಣ್ಣ ಎಳೆ ಮಗುನ ಮನೆಗೆ ಕರ್ಕೊಂಡೋಗಿ. ಆ ಮಗುಗೆ ತಾಯಿ ಹಾಲು ಬೇಕು, ಹಾಗಾಗಿ ನಾನು ಆ ಮಗುನ ಇಲ್ಲಿ ಇಟ್ಕೊಳ್ಳಲ್ಲ. ಆದ್ರೆ ಇವೆರಡು ತಲೆಹರಟೆಗಳು ಹುಡುಗರಿದಾರಲ್ಲ, ಇವರಿಬ್ರನ್ನ ನಾನು ಮನೆಗಂತೂ ಕಳ್ಸಲ್ಲ. ನಾನು ಎಂಟು ಸಾವಿರ ರೂಪಾಯಿ ಕೊಟ್ಟ ಮೇಲೆ ನೀವಿಬ್ರು ಈ ಎರಡು ಹುಡುಗರನ್ನ ಕರ್ಕೊಂಡು ಹೋಗ್ಬೋದು. ಇಲ್ಲ ಅಂದ್ರೆ ಇವರಿಬ್ರನ್ನ ನಾನು ಇಲ್ಲೇ ಸ್ಟುಡಿಯೋದಲ್ಲಿ ಕ್ಲೀನಿಂಗ್ ಕೆಲಸಕ್ಕೆ ಇಟ್ಕೊಂತೀನಿ. ಒಂದು ಗಂಟೆಯಿಂದ ನಾನು ಫೋಟೋ ಶೂಟ್ ಮಾಡ್ತೀನಿ. ಕ್ಯಾಮ್ರಾ ಯೂಸ್ ಮಾಡಿದ್ದೀನಿ, ಪ್ರಾಪರ್ಟೀಸ್ ಯೂಸ್ ಮಾಡಿದ್ದೀನಿ, ಕಾಸ್ಟ್ಯೂಮ್ಸ್ ಯೂಸ್ ಮಾಡಿದ್ದೀನಿ. ಇದಕ್ಕೆಲ್ಲ ದುಡ್ಡು ಯಾರು ಕೊಡ್ತಾರೆ? ನಾನು ನಾನು ಒಂದು ಗಂಟೆ ವೇಸ್ಟ್ ಮಾಡ್ಕೊಂಡಿದ್ದೀನಿ. ನಾನು ನನ್ನ ಪ್ರತಿಯೊಂದು ಸಮಯನೂ ಎಷ್ಟು ಪ್ರೀಶಿಯಸ್ ಗೊತ್ತಾ? ಇದೇ ಟೈಮಲ್ಲಿ ನಾನು ನೇಚರ್ ಫೋಟೋ ತೆಗಿಯಕ್ಕೆ ಹೋಗ್ಬೇಕಿತ್ತು. ಅದ್ರ ಬದಲು ನಾನು ಇಲ್ಲಿ ಮಗು ಫೋಟೋ ಶೂಟ್ ಮಾಡ್ತೀನಿ. ನೀವಿಬ್ರು ಈ ಹುಡುಗರನ್ನ ಕರ್ಕೊಂಡು ಹೋಗ್ಬೇಕು ಅಂದ್ರೆ ದುಡ್ಡು ಕೊಡ್ಲೇಬೇಕು, ಹೇಳ್ತಿದ್ದೀನಿ. ಎಂಟು ಸಾವಿರ ಕೊಡ್ಲಿಲ್ಲ ಅಂದ್ರೆ ಫೋಟೋನು ಕೊಡಲ್ಲ, ಇವರಿಬ್ರು ಮನೆಗೆ ಕಳ್ಸೋದು ಇಲ್ಲ.
ಅಜ್ಜಿ ಅಜ್ಜಿ, ನಮಗೆ ಗೊತ್ತಿರ್ಲಿಲ್ಲ ಅಜ್ಜಿ ಇಷ್ಟು ಕಾಸ್ಟ್ಲಿ ಅಂತ. ಇಷ್ಟು ಕಾಸ್ಟ್ಲಿ ಎಂಟು ಸಾವಿರ ಅಂದ್ರೆ ನಾವ್ ಇಲ್ಲಿಗೆ ಬರ್ತಾನೆ ಇರ್ಲಿಲ್ಲ. ಸುಮ್ನೆ ಮನೇಲೇ ಇರ್ತಿದ್ವಿ, ಫೋನಲ್ಲೇ ಫೋಟೋ ತೆಗಿತಿದ್ವಿ. ನಾವು ಒಳ್ಳೊಳ್ಳೆ ಫೋಟೋಸ್ ತೆಗಿಬೇಕು, ಒಳ್ಳೊಳ್ಳೆ ಫೋಟೋಸ್ ತೆಗೆದು ಪಿಂಕಿ ಆಂಟಿ ಗಿಫ್ಟ್ ಕೊಡ್ಬೇಕು, ಅವ್ರು ಖುಷಿ ಆಗ್ತಾರೆ. ನಾವೆಲ್ಲ ಫೋಟೋಸ್ ಇಟ್ಕೊಂಡು ಮೆಮೊರಿ ತರ ಕ್ಯಾಪ್ಚರ್ ಮಾಡ್ಕೋಬೇಕು ಅಂತ ಏನೇನೋ ಆಸೆಯಿಂದ ಇಲ್ಲಿವರೆಗೂ ಬಂದ್ವಿ. ಆದ್ರೆ ಈ ಅಂಕಲ್ ನೋಡಿದ್ರೆ ಎಂಟು ಸಾವಿರ ರೂಪಾಯಿ ಅಂತ ಹೇಳ್ತಿದ್ದಾರೆ. ನನ್ನ ಪಾಕೆಟ್ ಮನಿಯಿಂದ ನೂರು ರೂಪಾಯಿ, ಗಿರೀಶ್ ಪಾಕೆಟ್ ಮನಿಯಿಂದ ಇನ್ನೂರು ರೂಪಾಯಿ, ಟೋಟಲ್ ಮುನ್ನೂರು ರೂಪಾಯಿ ತಗೊಬಂದ್ವಿ. ಪಾಸ್ಪೋರ್ಟ್ ಸೈಜ್ ಫೋಟೋಗೆ ಐವತ್ತು ರೂಪಾಯಿ ಅಲ್ವಾ, ಇದು ಕಡಿಮೆ ರೇಟ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಬಂದ್ರೆ ಈ ಅಂಕಲ್ ನಮಗೆ ಮೋಸ ಮಾಡ್ತಿದ್ದಾರೆ ಅಜ್ಜಿ. ನಮ್ಮನ್ನ ಕರ್ಕೊಂಡೋಗಿ, ನಾವಂತ ಇಲ್ಲಿ ಕ್ಲೀನಿಂಗ್ ಕೆಲಸ ಮಾಡ್ಕೊಂಡು ಇರಲ್ಲ.
ಅಣ್ಣ, ಒಂದು ಕೆಲಸ ಮಾಡಿ ನೀವು, ಆ, ಈ ಹುಡುಗರನ್ನ ಇಲ್ಲೇ ಇಟ್ಕೊಬಿಡಿ. ಆ, ಒಂದು ಹತ್ತು ದಿನ ನೀವು ಚೆನ್ನಾಗಿ ಜೀತದ ಕೆಲಸ ಮಾಡಿಸ್ಕೊಂಡು ಅವ್ರಿಗೆ ಮೂರೊತ್ತು ಊಟ ಹಾಕಿ ಆಮೇಲೆ ಹತ್ತು ದಿನ ಆದ್ಮೇಲೆ ಮನೆಗೆ ಕಳಿಸಿ. ನಮ್ಗೇನು ಅಭ್ಯಂತರ ಇಲ್ಲ. ಆಹಾ, ಎಂಟು ಸಾವಿರ ರೂಪಾಯಿ ಕೊಡೋದು ಇಲ್ಲ, ಎಂಥದ್ದು ಇಲ್ಲ. ನೀವು ಫೋಟೋಸ್ನ ಕೊಡಿ, ಇವ್ರ ಹತ್ರ ಚೆನ್ನಾಗಿ ಕೆಲಸ ಮಾಡಿಸ್ಕೊಳ್ಳಿ, ಆಯ್ತಾ?
ಅಜ್ಜಿ, ನಾವು ಬರ್ತೀವಿ, ಕರ್ಕೊಂಡೋಗಿ ಅಜ್ಜಿ.
ತಮ್ಮಣ್ಣಿ, ಪಿಂಕಿ ಎಲ್ಲ ನಡೀರಿ ಮನೆಗೆ. ಹ್ಞೂ, ಇನ್ನೇನು ಗೊತ್ತಲ್ಲ ಚುಪ್ಪಿ ಗಿರೀಶನ್ ವಿಚಾರ. ಏನಾದರೂ ಐಡಿಯಾ ಮಾಡಿಬಿಟ್ಟು ತಪ್ಪಿಸ್ಕೊಂಡು ಫೋಟೋನ ತಗೊಂಡು ಮನೆಗೆ ಬರ್ತಾರೆ, ನಡೀರಿ. ಏನು ಟೆನ್ಷನ್ ಮಾಡ್ಕೋಬೇಡಿ. ಗಿರೀಶ ಚುಪ್ಪಿಂದ ಏನು ಟೆನ್ಷನ್ ತಗೊಳೋದು ಬೇಡ. ಅವ್ರು ಸೇಫಾಗಿ ಮನೆಗೆ ಬರ್ತಾರೆ, ಫೋಟೋ ಕೂಡ ತರ್ತಾರೆ. ಅನ್ಯಾಯವಾಗಿ ಎಂಟು ಸಾವಿರ ರೂಪಾಯಿ ಎಲ್ಲ ವೇಸ್ಟ್ ಮಾಡೋದು ಬೇಡ, ನಡೀರಿ.
ಹೇಗ್ ಬರ್ತಾರೆ ಇವ್ರಿಬ್ರು?
ಅಯ್ಯೋ, ಖತರ್ನಾಕ್ ಐಡಿಯಾಗಳನ್ನ ನಾವೇನಾದ್ರೂ ಚುಪ್ಪಿ ಗಿರೀಶಂಗೆ ಹೇಳ್ಕೊಡ್ಬೇಕಾ? ಏನಾದ್ರೂ ಖತರ್ನಾಕ್ ಐಡಿಯಾ ಮಾಡಿ ಅವೇ ತಪ್ಪಿಸ್ಕೊಂಡ್ ಬರ್ತವೆ. ನಡೀರಿ ಹೋಗೋಣ. ಹ್ಞೂ ಸರಿ ಸುಬ್ಬಕ್ಕ, ನಡೀರಿ ಮನೆಗೆ ಹೋಗೋಣ. ಪಾಪನ್ ಕರ್ಕೊಂಡು, ಪಾಪ ಮಗು ಹೊಟ್ಟೆ ಹಸ್ತೈತ್ ಮಗುಗೆ. ನಡಿಯ ಪಿಂಕಿ, ಹೋಗ ಹಾಲು ಕುಡ್ಸು ಮಗುಗೆ. ನೀವಿಬ್ರು ಶುರು ಮಾಡ್ಕೊಳ್ಳಿ ಕೆಲ್ಸ. ಒಬ್ರು ಕಸ ಗುಡಿಸ್ಬೇಕು, ಒಬ್ರು ನೆಲ ಒರೆಸ್ಬೇಕು ಇವಾಗ.
ಕಸ ಗುಡಿಸ್ಬೇಕು, ಮನೆ ಒರೆಸ್ಬೇಕಾ?
ನೋಡಿದ್ರಲ್ಲ ಮರ್ರೆ, ಇವೆರಡು ಹುಡುಗರು ತಲೆ ಹಟೆ ಕೆಲಸನ. ಎಂತ ತಲೆ ಹಟೆ ಅಂತೀರಾ? ಮಗುನ್ ಫೋಟೋ ಶೂಟ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಎಂಟು ಸಾವಿರ ರೂಪಾಯಿ ಫೋಟೋ ಸ್ಟುಡಿಯೋಗೆ ಕರ್ಕೊ ಬಂದಿಯಾರೆ. ಎಂಟು ಸಾವಿರ ರೂಪಾಯಿ ಕೊಟ್ಟಿದ್ರೆ ಫೋಟೋ ಶೂಟ್ ಮಾಡ್ತಾರಾ? ಅಯ್ಯೋ, ದಂಡ ದುಡ್ಡು ಮೊಬೈಲಲ್ಲೇ ಒಂದು ಇಪ್ಪತ್ತು ಫೋಟೋ ತಕ್ಕೊಂಡು ಇಟ್ಕೊಂಡ್ರೆ ಅದನ್ನೇ ಫ್ರೇಮ್ ಹಾಕಿಸ್ಬೋದು, ಎಂತೆಂಥದ್ದು ಎಡಿಟಿಂಗ್ ಮಾಡಿ. ಏನಂತೀರಾ? ಓ, ಈ ಫೋಟೋ ಸ್ಟುಡಿಯೋದ ವಯ್ಯ ಒಂದು ಅದು ಹಾಕಿದೀನಿ, ಇದು ಬಳಸೀನಿ ಅಂತೇಳಿ ಎಂಟು ಸಾವಿರ ಹೇಳ್ತೈತೆ. ಹ್ಞೂ, ಇಲ್ಲೇ ಚುಪ್ಪಿ ಗಿರೀಶ ಜೀತ ಮಾಡ್ಕೊಂಡು ಎಂಟು ಸಾವಿರ ತೀರಿಸ್ಬಿಟ್ಟು ಬರ್ತಾರೆ ಬಿಡಿ. ನಾ ಮನೆಗೆ ಹೊಟ್ವಿ ಮರ್ರೆ, ಏನೋ ಮಗು ಸಿಕ್ತಲ್ಲ ಅನ್ನೋದೇ ಸಮಾಧಾನ. ನಾ ಮನೆಗೆ ಹೋಗಿ ಬರ್ತೀವಿ ಆಯ್ತಾ? ವಿಡಿಯೋ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. Thank you.